ಕೇಳ್ತಾ ಇದ್ದೀನಿ ನಮ್ಮ ನೋವು ಯಾರು ಕೇಳೋರಿಲ್ಲ ಇಲ್ಲಿ ನಿಮ್ಮ ಗತಿ ಏನೋ ನಿಮ್ಮ ಅತಿ ಏನೂ ಕೇಳೋರಿಲ್ಲ ಜನಗಣಿತಿ ಜನಗಣತಿ ಜನಗಣತಿ ಜನಗಣಿತಿ ಯಾವ ಲೋಕ ಕಲ್ಯಾಣಕ್ಕೆ ಹೋಗಿ ಹೋಗಿವೆಲ್ಲ ಮಾಡ್ತಾರೋ ಕೆಲಸ ಯಾವ ಕಲ್ಯಾಣಕ್ಕೂ ಅಸ್ರ ನಿರುದ್ಯೋಗ ಸಮಸ್ಯೆ ಒದ್ದಾರಿ ಸಾಯ್ತಾ ಇದೆ ಐ ಟಿ ಬಿ ಟಿ ಹೆಗರ್ತಾ ಇದಾವೆ ಆಚೆಗೆ ಇಡೀ ಬೆಂಗಳೂರು ಬಿಟ್ಟು ಎಗರ್ತಾ ಇದೆ ಇದ್ರ ಬಗ್ಗೆ ಯಾವ ಒಬ್ಬ ರಾಜಕಾರಣಿಕ್ ಚಿಂತೆ ಇಲ್ಲ ನರ್ಮೇದ ಆಗ್ತಾ ಇದೆ ಕಾಶ್ಮೀರದಲ್ಲಿ ಅದ್ರ ಬಗ್ಗೆ ಚಿಂತೆ ಇಲ್ಲ ಬದುಕ ಬಗ್ಗೆ ಚಿಂತೆ ಇಲ್ಲ ರಾಜಕಾರಣ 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 ಬಿಟ್ಟರೆ ಈ ಕಾಂಗ್ರೆಸ್ ಬೇರೆ ಗತಿನೇ ಇಲ್ಲ ಇಲ್ಲಿ ಈಗ ಯಾರೋ ನಮ್ಮ ಶಾಸಕರ ಪತ್ನಿನೋ ಇಲ್ಲ ಸಚಿವರ ಪತ್ನಿನೋ ಮಕ್ಕಳು ಸತ್ತಿದ್ರೆ ಅವ್ರಿಗೆ ಅರ್ಥ ಆಗ್ತಾಯಿತ್ತು ಈ ನೋವು ಅರ್ಥ ಆಯ್ತು ನಿನಗೆ ಯಾರೋ ನನ್ನ ವಾಟ್ಸಪ್ಪಲ್ಲಿ ಹಾಕಿದ್ರು ಅದಲ್ಲ ಮೂರು ಜನ ಸಚಿವರು ಹೋಗ್ಬೇಕಾಗಿತ್ತಂತೆ ಅದಲ್ಲ ಒಬ್ಬರು ಹೋಗ್ಬೇಕಾಯ್ತು ಬರಬೇಕಾಯ್ತಂತೆ ಆಯ್ತಲ್ಲ ಆ ನೋವು ಅವ್ರಿಗೆ ಅರ್ಥ ಆಗ್ತಾ ಇತ್ತು ಇಡೀ ದೇಶ ಇವತ್ತು ಕಣ್ಣೀರಾಗ್ತಾಯಿದೆ ಅಲ್ಲಿ ಸತ್ತಿರ್ತಕ್ಕಂಥವ್ರು ಅವರಲ್ಲ ಹಿಂದುತ್ವ ಹಿಂದೂಗಳು ಅಲ್ಲ ಕಾಶ್ಮೀರದವರೋ ಕನ್ಯಾಕುಮಾರೋ ಕರ್ನಾಟಕದವರಲ್ಲ ನಮ್ಮ ಹಿಂದೂಗಳು ಇವತ್ತು ಅವ್ರದ್ದಾಗಿದ್ದ ಕತಿ ನಮ್ಮ ನಮ್ಮ ಮನೆ ಬಾಗಿಲು ಬಂದು ನಿಂತ್ಕೊಳ್ತಾ ಅವತ್ತು ಯಾರು ಹೊಣೆ ಯಾರು ಹೊಣೆ ಯಾರು ಅದಕ್ಕೆ ಇವ್ರು ಹೇಳ್ತಾರೆ ಇವರು ಕರ್ನಾಟಕದಲ್ಲಿ ಇರ್ತಕ್ಕಂಥ ತೆರೆದು ಹೋಗ್ತಾ ಇದೆಯಲ್ಲ ಇಲ್ಲಿ ಇದಿಲ್ಲ ಇಲ್ಲಿ ಅವರು ಹೋಗಿ ರಾಷ್ಟ್ರ ಬಗ್ಗೆ ಮಾತಾಡ್ತಾರೆ ನಾವೇನು ಮಾಡೋಕ್ಕಾಗುತ್ತೆ ಹೊಗಳ್ತಾ ಇದ್ದಾರೆ ಇಡೀ ಮೋಸ್ಟ್ ನೆಕ್ಸ್ಟ್ ಡಾಕ್ಟ್ರೇಟ್ ಪದವಿ ಕೊಟ್ಟರೆ ಪಾಕಿಸ್ತಾನದಲ್ಲಿ ಬರೀ ಇವರಿಗೆ ಕೊಡೋದು ಯಾರಿಗೆ ಸಿ ಎಮ್ ಅವ್ರಿಗೆ ಹೊಗಳ್ತಾ ಇದ್ದಾರೆ ಒಂದು ಜಾತಿ ಓಲೈಕೆ ಮಾಡ್ಕೊಳ್ಳೋದು ಒಂದು ಜಾತಿನ ಓಲೈಕೆ ಮಾಡ್ಕೊಳ್ಳೋದು ವೋಟಿಂಗ್ ಫ್ಯಾಕ್ಟ್ರು ಈ ರಾಜಕಾರಣಿಗಳು ಬುದ್ಧಿ ಬರುತ್ತೆ ಇನ್ಕ್ಲೂಡಿಂಗ್ ಮೀ ನಮಗೆ ನಮ್ಮನೆ ಭಾಗದ ತನಕ ನಿಲ್ಕೋ ತನಕ ಸಮಸ್ಯೆ ಇದು ನಮಗೆ ಅರ್ಥ ಆಗಲ್ಲ ನಮ್ಗೆ ಬರಬೇಕಿದ್ ನಮಗೆ ಹಂಡ್ರೆಡ್ ಪರ್ಸೆಂಟ್ ಸರ್ ಇದು ಪದೇ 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 ತೀಟ್ಲೆ ನಿಲ್ಲಬೇಕು ಅಂದರೆ ಇದು ಇದ್ದಾಗಲೇಬೇಕು ಬಿಸಿ ಮುಡಿಸ್ತೇಬೇಕು ಆ ಥರ ಪ್ರಶ್ನೆ ಬಂದಾಗ ದಿನಕ್ಕೊಂದು ಪ್ರಶ್ನೆ ನಿಮಗೂ ಬರ್ತದೆ ಬೇಲೂರ್ಗೆ ಬಂದಾಗ ಇವತ್ತು ಬರೀ ಇವ್ರ ದೃಷ್ಟಿ ಕುರ್ಚಿ ಮೇಲೆ ಬಿಟ್ಟರೆ ಕುರ್ಚಿ ಮೇಲೆ ಬಿಟ್ಟರೆ ಅಭಿವೃದ್ಧಿ ಬಗ್ಗೆ ಇಲ್ಲ ಹೊಸ ಶಾಸಕರ ಬಗ್ಗೆ ಇಲ್ಲ ಅವ್ರ ಏನು ಅವ್ರ ಪರಿಸ್ಥಿತಿ ಏನು ಅವ್ರ ಅನುದಾನ ಏನು ತಾಲೂಕಲ್ಲಿ ಅವ್ರು ಯಾವ ನೋವು ಅನುಭವಿಸ್ತಾರೋ ಇರ್ಬೋದು ಇವ್ರ ಆ ಕಂಚಿಂತೂ ಇಲ್ಲ ನಂದೇನು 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 ಅಷ್ಟೇ ಇವತ್ತು ಬೇಸಿಗೆ ಕಾಲ ನಮ್ಮಲ್ಲಿ ಕುಳಿದಕ್ಕೆ ನೀರಿಲ್ಲ ನೀವು ಅರ್ಥ ಮಾಡ್ಕೊ ಟ್ಯಾಂಕರ್ ಹೊರೆಸ್ತಾ ಇದ್ವಿ ನಮ್ಮಲ್ಲಿ ನದಿ ಇಲ್ಲ ನಮ್ಮ ಅಂತರ್ಜಲ ಇಲ್ಲ ನಮ್ಮಲ್ಲಿಲ್ಲ ನೀರಿಲ್ಲ ಟ್ಯಾಂಕರ್ ದುಡ್ಡು ತೊಗೊಂಡು ಇದ್ದೀವಿ ನಾವು ನಮ್ಮ ಪರಿಸ್ಥಿತಿ ನಮ್ಗೆ ಗೊತ್ತು ದಯವಿಟ್ಟು ಆ ತಾಯಿ ಚಾಮುಂಡೇಶ್ವರಿ ಇನ್ನಾದರೂ ಒಳ್ಳೆ ಬುದ್ಧಿ ಕೊಡಲಿ ಈಗ ರಾಜಕಾರಣಕ್ಕೆ ಅಂತ ಕೇಳ್ಕೊತೀನಿ